Welcome to Maneoota Cookingchannel. ಇವತ್ತು ನಾವು ಚೌಚೌಬಾತ್ ಮಾಡೋದು ಹೇಗೆ ಎಂದು ನೋಡೋಣ ಬನ್ನಿ. ಮೊದಲು ಒಂದು ಪ್ಯಾನಿಗೆ ಕೇಸರಿ ಬಾತ್ ಮಾಡ್ಕೊಳ್ಳೋಣ. ಫಸ್ಟು ಮೊದಲು ಒಂದು ಪ್ಯಾನಿಗೆ ಒಂದೆರಡು ಸ್ಪೂನ್ ತುಪ್ಪ ಹಾಕ್ಕೊಂಡಿದ್ದೀವಿ. ತುಪ್ಪ ಕಾಯಬೇಕು. ತುಪ್ಪ ಕಾಯ್ದ ನಂತರ ನಾವು ಡ್ರೈ ಫ್ರೂಟ್ಸು ಗೋಡಂಬಿ ಮತ್ತು ಬಾದಾಮಿ ಯೂಸ್ ಮಾಡ್ತಾಯಿದ್ದೀವಿ. ಸಣ್ಣಕ್ಕೆ ಹೆಚ್ಚಿಬಿಟ್ಟು ಈ ತುಪ್ಪದಲ್ಲಿ ಫ್ರೈ ಮಾಡಿಕೊಂಡು ಸೈಡ್ಗೆ ಎತ್ತಿಟ್ಕೊತಾ ಇದ್ದೀವಿ. ತುಂಬಾ ಸುಲಭ ಮಾಡೋದಕ್ಕೆ, ತುಂಬ ರುಚಿಕರವಾಗಿರುತ್ತೆ ಇದು. ಖಾರ ಮತ್ತು ಸ್ವೀಟ್ ಎರಡೂ ಮಾಡ್ತಾಯಿದ್ದೀವಲ್ವ ಚೌಚೌಬಾತು. ಈ ಹೋಟ್ಲಲ್ಲೆಲ್ಲ ಸಿಗುತ್ತಲ್ವ ಚೌಚೌಬಾತ್ ಅಂತ, ಸೇಮ್ ಅದೇ ಥರನೇ ಇರುತ್ತೆ. ಒಂದ್ಸತಿ ನೀವು ಸಹ ಟ್ರೈ ಮಾಡಿ ನೋಡಿ ಮನೆಯಲ್ಲಿ. ಎಲ್ಲರೂ ಇಷ್ಟಪಟ್ಟು ತಿಂತಾರೆ, ಮಕ್ಕಳಿಂದ ಹಿಡಿದು ದೊಡ್ಡೋರವರೆಗೂ ಇಷ್ಟಪಟ್ಟು ತಿಂತಾರೆ. ಡ್ರೈ ಫ್ರೂಟ್ಸ್ನೆಲ್ಲ ಹುರಿದು ಎತ್ತಿಟ್ಕೊತೀವಲ್ವ, ನಂತರ ಅದೇ ಪ್ಯಾನ್ಗೆ ಒಂದು ಕಪ್ ಆಗುವಷ್ಟು ಚಿರೋಟಿ ರವೆ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀವಿ. ತುಪ್ಪ ಅದೇ ಇತ್ತು ಅಲ್ವಾ, ಸಾಕಾಯಿತು. ಅದಕ್ಕೋಸ್ಕರ ಒಂದು ಕಪ್ ಆಗುವಷ್ಟು ಯಾವುದೇ ಕಪ್ ಮೆಜರ್ಮೆಂಟ್ ತೊಗೊಬೋದು ನೀವು. ಚಿರೋಟಿ ರವೆನ ಲೈಟಿಶ್ ಕಲರಿಗೆ ಟರ್ನ್ ಆಗೋವರೆಗೂ ಹುರಿದು ಹುರಿದುಕೊಳ್ಳಿ. ಇದರಲ್ಲಿ ಇದೇ ಮೇನ್ ಇಂಪಾರ್ಟೆಂಟ್ ಟಿಪ್ಪು ಕೇಸರಿ ಬಾತಲ್ಲಿ. ಯಾವಾಗಲೂ ರವೆನ ಈ ಥರ ಹುರ್ಕೊಂಡು ನಾವು ಕೇಸರಿ ಬಾತ್ ಮಾಡಿದ್ರೇ ಟೇಸ್ಟ್ ಬರೋದು, ಇಲ್ಲ ಟೇಸ್ಟ್ ಸ್ವಲ್ಪ ಕಮ್ಮಿಯಾಗಿ ಬರುತ್ತೆ. ಅದಕ್ಕೋಸ್ಕರ ಈ ಥರ ಮಾಡಿ ನೋಡಿ, same to same hotel taste ಇರುತ್ತೆ. ಒಂದು ಕಪ್ ರವೆಗೆ ಒಂದು ಕಪ್ ರವೆ ಅಳತೆಗೆ ನಾವು ಹೇಳ್ತಾ ಇರೋದು ಇವತ್ತು. ನೋಡ್ಕೊಳ್ಳಿ, ಫಸ್ಟಿಂದ ಲಾಸ್ಟ್ವರೆಗೂ ವಿಡಿಯೋನ ಸ್ಕಿಪ್ ಮಾಡದೆ ನೋಡ್ಕೊಳ್ಳಿ, ಆವಾಗಲೇ ಗೊತ್ತಾಗೋದು. ಈ ಸಣ್ಣ ಸಣ್ಣ ಟಿಪ್ಸಿಂದನೇ ನಮ್ಮ ಅಡುಗೆ ಚೆನ್ನಾಗಿ ಬರೋದು. ಅದಕ್ಕೋಸ್ಕರ ರವೆನ ಹುರಿದು ಎತ್ತಿಟ್ಕೊಂಡ ನಂತರ ಅದೇ ಕಪ್ ಮೆಷರ್ಮೆಂಟಲ್ಲಿ ನಾವು ಒಂದು ಪ್ಯಾನಿಗೆ ಒಂದು ಕಪ್ ಹಾಲು ಹಾಕ್ಕೊತಾ ಇದ್ದೀವಿ. ಎರಡು ಕಪ್ ನೀರು ಹಾಕ್ಕೊತಾ ಇದ್ದೀವಿ. ಮಾಮೂಲಿ ನೀರು, ಹಾಲೇನು ಕಾಯಿಸಿಲ್ಲ, ಕಾಯಿಸಿಲ್ದೇ ಇರೋ ಹಾಲನ್ನೇ ಹಾಕ್ಕೊತಾ ಇದ್ದೀವಿ. ಎರಡು ಕಪ್ ನೀರನ್ನ ಹಾಕ್ಕೊತಾ ಇದ್ದೀವಿ. ಒಂದು ಕಪ್ ಅಳತೆಗೆ ನಾವು ಹೇಳ್ತಾ ಇರೋದು, ಒಂದು ಕಪ್ ಮೇಲೆ ಒಂಚೂರು ಜಾಸ್ತಿ ಹಾಕಿದ್ದೀವಿ ಅಷ್ಟೇ ನಾವು ರವೆನ. ಅದಕ್ಕೆ ಒಂದು ಒಂದು ಕಪ್ ಹಾಲು, ಎರಡು ಕಪ್ ನೀರು, ಒಂದೇ ಒಂದು ಚೂರು ಜಾಸ್ತಿ ನೀರು, ಒಂದು ಅರ್ಧ ಕಪ್ ಅಷ್ಟು ನೀರು ಜಾಸ್ತಿ ಹಾಕ್ಕೊತಾ ಇದ್ದೀವಿ ಅಷ್ಟೇ. ಯಾಕಂದರೆ ರವೆ ಸ್ವಲ್ಪ ಕಮ್ಮಿ ಪ್ರಮಾಣ ಕಾಣಿಸ್ತು ಅಂತ ಇನ್ನೊಂದು ಒಂದೂವರೆ ಕಪ್ಪಷ್ಟು ರವೆ ಹಾಕ್ಕೊಂಡ್ಬಿಟ್ವಿ ಒಂಚೂರು. ಅದಕ್ಕೋಸ್ಕರ ಒಂದು ಕಪ್ ಒಂದು ಕಪ್ ರವೆ ಯೂಸ್ ಮಾಡಿದ್ರೆ ಒಂದು ಕಪ್ ಹಾಲು, ಎರಡು ಕಪ್ ಎರಡು ಕಪ್ ನೀರನ್ನ ಹಾಕ್ಕೊಬೇಕು. ಇದೇ ಇದರಲ್ಲಿ ಮೇನ್ ಅಳತೆ. ಈ ಥರ ಚೆನ್ನಾಗಿ ಹಾಲು ಕುದಿಬೇಕು, ಹಾಲು ಕಾಯಬೇಕು. ಇದಕ್ಕೆ yellow colour food colour use ಮಾಡ್ತಾ ಇದ್ದೀವಿ. ಒಂದೇ ಒಂದು ಚಿಟಿಕೆ ಸಾಕು ಇದಕ್ಕೆ. ಯೆಲ್ಲೋ ಕಲರ್ ಫುಡ್ ಕಲರ್ನ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊತೀವಿ. ಫುಡ್ ಕಲರ್ನ ಒಂದು ಚಿಕ್ಕ ಪ್ಯಾಕೆಟ್ ತಂದಿಟ್ಕೊಂಡ್ರೆ ಸಾಕು, ಈ ಥರ ಎಲ್ಲ ಮಾಡೋವಾಗ ಯೂಸ್ ಆಗುತ್ತೆ. ನೋಡಿ ಎಷ್ಟು ಯೆಲ್ಲೋಯಿಶ್ ಆಗಿ ಬರುತ್ತೆ. ಸ್ವಲ್ಪ ಕಾದ ನಂತರ ಹಾಲು, ಇವಾಗ ನಾವು ರವೆ ಹಾಕ್ಕೊಂಡು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀವಿ. ಗಂಟೆ ಗಂಟಿಲ್ದಂಗೆ ನಾವು ಉಪ್ಪಿಟ್ಟು ಮಾಡ್ತೀವಲ್ವ, ಸೇಮ್ ಅದೇ ಪ್ರೋಸೆಸ್ನಲ್ಲಿ ಗಂಟಿಲ್ದಂಗೆ ನಾವು ಈ ಥರ ಮಿಕ್ಸ್ ಮಾಡ್ಕೊಂಡು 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 ಹೋಗಬೇಕು. ಇದರಲ್ಲಿ ಇನ್ನೊಂದು ಟಿಪ್ ಕೊಡ್ತೀವಿ, ಲಾಸ್ಟ್ವರೆಗೂ ನೋಡಿ. ಅಕಸ್ಮಾತ್ ಏನಾದರೂ ನಿಮಗೆ ಕೇಸರಿ ಬಾತ್ ಎಲ್ಲ ಆದಮೇಲೆ ಗಟ್ಟಿಯಾಗಿ ಇನ್ನೂ ಒಂಥರ ಇನ್ನೂ ಜಾಸ್ತಿ ಗಟ್ಟಿಯಾಗಿತ್ತು ಅಂದರೆ ಅವಾಗ ಇನ್ನೊಂದು ಚೂರು ಹಾಲು ಹಾಕ್ಬಿಟ್ಟು, ಒಂದೇ ಒಂದು ಚೂರು ಹಾಲು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಡಿ. ಆವಾಗ ಅಕಸ್ಮಾತ್ ಸಕ್ಕರೆ ಜಾಸ್ತಿ ಆಯಿತು ಅಂದ್ರೂ ಈ ಟಿಪ್ ತುಂಬಾ ಯೂಸ್ ಆಗುತ್ತೆ. ನೋಡಿ, ಈ ಥರ ಚೆನ್ನಾಗಿ ಗಂಟಿಲ್ದಂಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಈಗ ನಾವು ಈಗ ಇದಕ್ಕೆ ಒಂದು ಕಪ್ ರವೆಗೆ ಒಂದು ಕಪ್ ಸಕ್ಕರೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಬೇಕು. ಯಾವಾಗಲೂ ಈ ಥರ ಮಾಡಿ ಕೇಸರಿ ಬಾತು ತುಂಬಾ ಟೇಸ್ಟಿಯಾಗಿರುತ್ತೆ. ಫಸ್ಟು ಹಾಲು ನೀರು ಹಾಕಿ ಕುದಿಸ್ಬಿಟ್ಟು ಹುರಿದಿರುವ ರವೆನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ನಂತರ ಈಗ ಸಕ್ಕರೆ ಒಂದು ಕಪ್ ರವೆಗೆ ಒಂದು ಕಪ್ ಸಕ್ಕರೆ ಹಾಕ್ಕೊತಾ ಇದ್ದೀವಿ. ಒಂದು ಕಪ್ಪಿಂದ ಒಂದು ಒಂದು ಕಾಲು ಒಂದು ಒಂದು ಕಾಲು ಕಪ್ ನಾವು ರವೆ ರವೆ ಯೂಸ್ ಮಾಡಿದ್ದೀವಿ. ಅಂದರೆ ಒಂದು ಕಾಲು ಕಪ್ ಸ್ವಲ್ಪ ಜಾಸ್ತಿ ಹಾಕಿದ್ದೀವಿ. ಅದಕ್ಕೋಸ್ಕರ ಈ ಥರ ಶುಗರ್ನ ಯಾವತ್ತು ಈ ಥರ ಹಾಕ್ಕೊಳ್ಳಿ. ಹಾಕ್ಕೊಂಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಗಂಟಿಲ್ದಂಗೆ ಮಿಕ್ಸ್ ಮಾಡ್ಕೊಬೇಕು. ನಂತರ ಮಿಕ್ಸ್ ಮಾಡ್ಕೊಂಡ ನಂತರ ಇದಕ್ಕೆ ನಾವು ಡ್ರೈ ಫ್ರೂಟ್ಸ್ ಯಾವುದು ಹುರಿದಿಟ್ಕೊಂಡಿರ್ತೀವಲ್ವ ಅದನ್ನು ಹಾಕಿ ಮಿಕ್ಸ್ ಮಾಡಬೇಕು. ಅಕಸ್ಮಾತ್ ನೀವು ಸಕ್ಕರೆ ಹಾಕಿರೋದು ಏನಾದರೂ ಸ್ವಲ್ಪ ಸಿಹಿ ಜಾಸ್ತಿ ಆಯಿತು ಅಂದರೆ ಇದಕ್ಕೊಂದು ಟಿಪ್ ಇದೆ. ನಂತರ ನೀವು ಇಳಿಸಿದ ನಂತರ ಸ್ವಲ್ಪ ಹಾರುತ್ತಲ್ವ ಕೇಸರಿ ಬಾತು, ಅವು ಒಂದೇ ಒಂಚೂರು ಹಾಲು ಹಾಕ್ಬಿಟ್ಟು ಈ ಥರ ಮಿಕ್ಸ್ ಮಾಡಿಬಿಡಿ. ಆವಾಗ ಸ್ವಲ್ಪ ಸಕ್ಕರೆ ಕಮ್ಮಿ ಆಗುತ್ತೆ, ಟೇಸ್ಟ್ ಕಮ್ಮಿ ಆಗುತ್ತೆ. ತುಂಬ ಶುಗರ್ ಇತ್ತು ಅಂದರೆ ಆ ಥರ ಮಾಡಿಬಿಡಿ, ಆವಾಗ ಕರೆಕ್ಟಾಗಿ ಸರಿ ಹೋಗುತ್ತೆ. ಇದೊಂದು ಟಿಪ್ಪು. ನೋಡಿ, ಈ ಥರ ಗಂಟೆಲ್ಲ ಇತ್ತು ಅಂದರೆ ಈ ಥರ ಚೆನ್ನಾಗಿ ಬಿಡಿಸ್ ಬಿಡಿಸ್ಕೊಳ್ಳಿ. ಆದಷ್ಟು ನಾವು ಫಸ್ಟ್ ರವೆ ಹಾಕೋವಾಗಲೇ ಗಂಟೆಲ್ಲ ಬಿಡಿಸಿರ್ತೀವಿ. ಈ ಥರ ಅಕಸ್ಮಾತ್ ಏನಾದರೂ ರವೆ ಇತ್ತು ಅಂದರೆ ಸ್ವಲ್ಪ ಬಿಡಿಸ್ಬಿಟ್ಟು ಒಂದೆರಡು ನಿಮಿಷ ಈ ಥರ ಚೆನ್ನಾಗಿ ಕುದಿಯಲು ಬಿಡಿ. ಇದಕ್ಕೆ ನಾವು ಡ್ರೈ ಫ್ರೂಟ್ಸ್ನ ಹುರಿದಿಟ್ಕೊಂಡಿರ್ತೀವಲ್ವ ತುಪ್ಪದಲ್ಲಿ ಫಸ್ಟ್ ಸ್ಟಾರ್ಟಿಂಗ್ಗೆ, ಅದನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪನೇ ತುಪ್ಪ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ವೀಟ್ ಅಂದರೆ ತುಪ್ಪ ಇಂಪಾರ್ಟೆಂಟ್ ಅಲ್ವಾ, ತುಪ್ಪ ಜಾಸ್ತಿ ಯೂಸ್ ಮಾಡ್ಕೊತೀವಲ್ವ. ಅಕಸ್ಮಾತ್ ನಿಮಗೆ ತುಪ್ಪ ಅಷ್ಟೊಂದು ಯೂಸ್ ಮಾಡ್ಕೊಳ್ಳೋದು ಬೇಡ ಅಂದರೆ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಾಡ್ಕೊಬೋದು, ಏನಿಲ್ಲ. ನಿಮಗೆ ಕಲರ್ ಯೂಸ್ ಮಾಡ್ಕೊಳ್ಳೋದು ಬೇಡ ಅಂದರೆ ಆಪ್ಷನಲ್ ಕಲರ್ ನಿಮ್ಮಿಷ್ಟ. ಕಲರ್ ಹಾಕಿದ್ರೆ ಸ್ವಲ್ಪ ಕಲರ್ಫುಲ್ಲಾಗಿ ಕಾಣುತ್ತೆ ಅಂತ ಅಷ್ಟೇ, ಇನ್ನೇನಿಲ್ಲ, ನಿಮ್ಮಿಷ್ಟ. ಇದಕ್ಕೆ ಬೇಕಂದರೆ ನೀವು ಎಸೆನ್ಸ್ ಇತ್ತು ಅಂದ್ರೂ ಎಸೆನ್ಸ್ ಹಾಕೊಬೋದು, ಇಲಾಚಿ ಪೌಡರ್ ಏಲಕ್ಕಿ ಪೌಡ್ರು ಹಾಕೊಬೋದು. ನಾವು ಏಲಕ್ಕಿ ಪೌಡ್ರು ಹಾಕಿಲ್ಲ, ಎಸೆನ್ಸು ಹಾಕಿಲ್ಲ, ಬೇಕಂದರೆ ಹಾಕೊಬೋದು. ಹಂಗೆ ತುಂಬ ಚೆನ್ನಾಗಿತ್ತು, ಅದಕ್ಕೋಸ್ಕರ ನಾವು ಸಿಂಪಲ್ಲಾಗಿ ತೋರಿಸ್ತಾ ಇದ್ದೀವಿ ನಾವು. ಅಷ್ಟೇ, ಕೇಸರಿ ಬಾತ್ ಆಗಿದೆ. ಇವಾಗ ನಾವು ಉಪ್ಪಿಟ್ಟು ಖಾರ ಬಾತ್, ಚೌಚೌ ಬಾತಲ್ಲಿ ಇವಾಗ ನೆಕ್ಸ್ಟ್ ಪ್ರೋಸೆಸ್ ಖಾರ ಬಾತ್ ಅಂದರೆ ಉಪ್ಪಿಟ್ಟು. ಉಪ್ಪಿಟ್ಟು ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಮೊದಲು ಒಂದು ಪ್ಯಾನ್ಗೆ ರವೆ ಹಾಕಿಬಿಟ್ಟು, ಇದರಲ್ಲಿ ಮೇನ್ ಇಂಪಾರ್ಟೆಂಟ್ ಟಿಪ್ ಏನು ಗೊತ್ತಾ, ರವೆ ಈ ಥರ ಹಾಕಿಬಿಟ್ಟು ಹುರಿಯೋವಾಗ ಸ್ವಲ್ಪ ತುಪ್ಪ ಹಾಕ್ಕೊಂಡು ಹುರಿರಿ, ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ.
ಹುರಿದು ಬಿಟ್ಟು ಸೈಡ್ಗೆ ಎತ್ತಿಟ್ಕೊಳ್ಳಿ. ನಂತರ ಒಂದು ಪ್ಯಾನಿಗೆ ಒಂದೆರಡು ಸ್ಪೂನ್ ಎಣ್ಣೆ ಹಾಕ್ಕೊಳ್ಳಿ, ಒಂದು ಸ್ಪೂನು ತುಪ್ಪ ಹಾಕ್ಕೊಳ್ಳಿ. ತುಪ್ಪ ಹಾಕಿದ್ರೆ ಟೇಸ್ಟ್ ಇರುತ್ತೆ, ಅದಕ್ಕೋಸ್ಕರ ನೀವು ಅಕಸ್ಮಾತ್ ತುಪ್ಪ ಇಷ್ಟಪಡಲ್ಲ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ, ಅದು ನಿಮ್ಮ ಇಷ್ಟ. ತುಪ್ಪ ಹಾಕ್ಬಿಟ್ಟು ಸ್ವಲ್ಪ ಎಣ್ಣೆ ಮತ್ತು ತುಪ್ಪ ಕಾಯಲು ಸ್ಪೂನಷ್ಟು ಸಾಸಿವೆ ಹಾಕಿಕೊಳ್ತಾ ಇದ್ದೀವಿ. ಸಾಸಿವೆ ಚಿಟಪಟ ಚಿಟಪಟ ಅನ್ನಬೇಕು. ಚಿಟಪಟ ಅಂದ ನಂತರ ಕರಿಬೇವಿನ ಸೊಪ್ಪು ಹಾಕ್ಕೊತಾ ಇದ್ದೀವಿ. ಕರಿಬೇವಿನ ಸೊಪ್ಪನ್ನು ಚಿಟಪಟ ಚಿಟಪಟ ಅನ್ನಬೇಕು. ಹಸಿಮೆಣಸಿನ್ಕಾಯಿ ಒಂದು ಎರಡು ದೊಡ್ಡದು ಕಟ್ ಮಾಡಿ ಸ್ಲಿಟ್ ಮಾಡಿ ಹಾಕ್ಕೊಳ್ಬೇಕು. ಹಸಿಮೆಣ್ಸಿನ್ಕಾಯಿ ಯಾವಾಗಲೂ ಹಂಗಂಗೆ ಹಾಕ್ಕೊಳ್ಬೇಡಿ, ಸಿಡಿಯುತ್ತೆ. ಈ ಥರ ಸ್ಲಿಟ್ ಮಾಡಿ ಹಾಕ್ಕೊಳ್ಳಿ. ಹಾಕ್ಕೊಂಡ ನಂತರ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಎಣ್ಣೆಲಿ ಫ್ರೈ ಆಗಬೇಕು. ಆವಾಗಲೇ ಟೇಸ್ಟ್ ಬರೋದು ಉಪ್ಪಿಟ್ಟು, ಇಲ್ಲಾಂದರೆ ಟೇಸ್ಟ್ ಬರೋಲ್ಲ ಅಷ್ಟೊಂದು. ನಂತರ ಇದಕ್ಕೆ ಉದ್ದಿನಬೇಳೆ ಒಂದು ಟೀ ಸ್ಪೂನ್, ಕಡಲೆಬೇಳೆ ಒಂದು ಟೀ ಸ್ಪೂನ್, ಅದು ನಿಮ್ಮಿಷ್ಟ. ಜಾಸ್ತಿ ತಿಂತಾರೆ ಉದ್ದಿನಬೇಳೆ ಅಂದರೆ ಒಂದು ಎರಡು ಸ್ಪೂನ್ ಹಾಕ್ಕೊಳ್ಳಿ, ಅದು ನಿಮ್ಮಿಷ್ಟ. ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಫ್ರೈ ಆಗಲು ಬಿಡಿ. ಸ್ವಲ್ಪ ಫ್ರೈ ಆಗಬೇಕಿದು, ಲೈಟಿಶ್ ಕಲರ್ಗೆ ಟರ್ನ್ ಆಗಬೇಕು ಉದ್ದಿನಬೇಳೆ ಕಡಲೆಬೇಳೆ. ಲೈಟಿಶ್ ಕಲರ್ಗೆ ಟರ್ನ್ ಆದ ನಂತರ ಸಣ್ಣಕ್ಕೆ ಉದ್ದಕ್ಕೆ ಹೆಚ್ಚಿರುವ ಈರುಳ್ಳಿಯನ್ನು ಹಾಕ್ಕೊಳ್ತಾ ಇದ್ದೀವಿ. ಈರುಳ್ಳಿ ನಾವು ತರಕಾರಿ ಯೂಸ್ ಮಾಡ್ತಾ ಇದ್ದೀವಿ ಅಂದರೆ ಈರುಳ್ಳಿ ಸ್ವಲ್ಪ ಕಮ್ಮಿ ಯೂಸ್ ಮಾಡಿ. ಅಕಸ್ಮಾತ್ ನೀವು ತರಕಾರಿ ಯೂಸ್ ಮಾಡ್ತಾ ಇಲ್ಲ ಅಂದರೆ, ಬರೀ ಈರುಳ್ಳಿನಲ್ಲೇ ಮಾಡ್ತಾ ಇದ್ದೀರಾ ಅಂದರೆ ಈರುಳ್ಳಿ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ನಾವು ತರಕಾರಿ ಯೂಸ್ ಮಾಡ್ತಾ ಇದ್ದೀವಿ, ಅದಕ್ಕೋಸ್ಕರ ಈರುಳ್ಳಿ ಒಂಚೂರು ಕಮ್ಮಿ ಹಾಕ್ತಾಯಿದ್ದೀವಿ. ತರಕಾರಿನ ನಾವು ಆಲೂಗಡ್ಡೆ, ಕ್ಯಾಪ್ಸಿಕಮ್, ಕ್ಯಾರೆಟ್, ಬಟಾಣಿ ಎಲ್ಲನೂ ಎಲ್ಲನೂ ಸ್ವಲ್ಪ ಬೇಯಿಸ್ಬಿಟ್ಟು, ಅಂದರೆ ಸ್ವಲ್ಪ ನೀರಲ್ಲಿ ಉಪ್ಪು ಹಾಕ್ಬಿಟ್ಟು ಕಟ್ ಮಾಡಿರುವ ತರಕಾರಿನೆಲ್ಲ ಸ್ವಲ್ಪ ಬೇಯಿಸ್ಬಿಟ್ಟು ಹಾಕ್ಕೊಳ್ತಾ ಇದ್ದೀವಿ. ಇದಕ್ಕೆ ಒಂದು ಟೀ ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ಳಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಬಿಟ್ಟು ಸ್ವಲ್ಪ ಫ್ರೈ ಮಾಡಿದ ನಂತರ ಟೊಮೆಟೊಸ್ ಹಾಕ್ಕೊಳ್ಬೇಕು. ಹೆಚ್ಚಿರುವ ಟೊಮೆಟೊನ ಹಾಕ್ಕೊತಾ ಇದ್ದೀವಿ. ಟೊಮೆಟೊನ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಇದ್ರ ಜೊತೆಗೇ ಇವಾಗಲೇ ನಾವು ತರಕಾರಿ ನಾವು ಬೇಯಿಸಿಟ್ಕೊಂಡಿರ್ತೀವಲ್ವಾ, ಅದನ್ನು ನೀರು ಸಪ್ರೇಟ್ ಮಾಡಿಬಿಟ್ಟು ಆ ನೀರನ್ನ ಸೈಡ್ಗೆ ಎತ್ತಿಟ್ಕೊಳ್ಳಿ, ವೇಸ್ಟ್ ಮಾಡಬೇಡಿ, ಬಿಸಾಕಬೇಡಿ. ಯಾಕಂದರೆ ಉಪ್ಪು ಹಾಕಿರ್ತೀವಿ ಅದಕ್ಕೂ ಅಲ್ವಾ. ಅದಕ್ಕೆ ಚೆನ್ನಾಗಿ ತರಕಾರಿ ಎಲ್ಲ ಕುದ್ದಿರುತ್ತಲ್ವ, ಅದರದ್ದು ಟೇಸ್ಟ್ ಎಲ್ಲ ಹೋಗಬಾರ್ದು ಅಂತ ಅದನ್ನ ನೀರನ್ನ ಹಂಗೆ ಇಟ್ಕೊಂಡು ತರಕಾರಿ ಮಾತ್ರ ಇದಕ್ಕೆ ಹಾಕ್ಕೊಳ್ಳಿ. ತರಕಾರಿನೆಲ್ಲ ಹಾಕ್ಕೊಂಡಿದ್ದೀವಿ. ಒಂದು ಸಿಕ್ಸ್ಟಿ ಪರ್ಸೆಂಟ್ ಬೆಂದರೆ ಸಾಕು ತರಕಾರಿ, ಇನ್ನು ಮಿಕ್ಕಿದ್ದು ಇದರಲ್ಲಿ ಬೇಯುತ್ತೆ. ತರಕಾರಿನೆಲ್ಲ ಹಾಕ್ಕೊಂಡ್ಬಿಟ್ಟು ನೀರನ್ನ ಸಪ್ರೇಟ್ ಎತ್ತಿಟ್ಕೊಂಡಿದ್ದೀವಿ. ಇವಾಗ ಇದಕ್ಕೆ ಮೇನ್ ಇಂಗ್ರೀಡಿಯೆಂಟ್ಸ್ ಹಾಕ್ಕೊಳ್ಳೋ ಸಮಯ ಇದು. ಇದಕ್ಕಿವಾಗ ಈಗ ಇದಕ್ಕೆ ಒಂದೇ ಒಂದು ಟೀ ಸ್ಪೂನ್ ಆಗುವಷ್ಟು ಅರ್ಶಿನದ ಪುಡಿ, ಟರ್ಮರಿಕ್ ಪೌಡರ್ ಹಾಕ್ಕೊತಾ ಇದ್ದೀವಿ. ಟರ್ಮರಿಕ್ ಪೌಡರ್ ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ. ನಂತರ ಇದಕ್ಕೆ ಇನ್ನೊಂದು ಮೇನ್ ಇಂಗ್ರೀಡಿಯೆಂಟ್ ಬಂದು ಗರಂ ಮಸಾಲ ಪೌಡರ್, ಅದೊಂದು ಟೀ ಸ್ಪೂನ್ ಆಗುವಷ್ಟು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಸ್ವಲ್ಪ ಫ್ರೈ ಆಗಬೇಕು. ಎಣ್ಣೆಯಲ್ಲಿ ಫ್ರೈ ಆದರೆ ಸ್ವಲ್ಪ ಟೇಸ್ಟ್ ಸಿಗುತ್ತೆ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಕೊಂಡ ನಂತರ ಗರಂ ಮಸಾಲ ಪೌಡರ್ ಗರಂ ಮಸಾಲ ಪೌಡರ್ ಒಂದು ಟೀ ಸ್ಪೂನಷ್ಟು ಹಾಕ್ಕೊಳ್ಳಿ. ನೋಡಿ, ಈಗ ಗರಂ ಮಸಾಲ ಪೌಡರು ಒಂದು ಟೀ ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೀವಿ.
ಹಾಕ್ಕೊಂಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಕಪ್ ರವೆ ಯೂಸ್ ಮಾಡಿದ್ರೆ ಎರಡು ಕಪ್ ನೀರು ಹಾಕ್ಕೊಬೇಕು. ಇದು ಅಳತೆ ಇದಕ್ಕೆ. ಒಂದು ಕಪ್ ರವೆಗೆ ಎರಡು ಕಪ್ ನೀರು ನೆನ್ಪಿಟ್ಕೊಳ್ಳಿ. ನಾವು ಅಳತೆ ಮಾಡಿ ಎತ್ತಿಟ್ಕೊಂಡಿದ್ವಿ. ಒಂದು ಕಪ್ ರವೆಗೆ ಎರಡು ಕಪ್ ನೀರು ಹಾಕ್ಕೊಂಬಿಟ್ಟು ಆ ನೀರೆಲ್ಲ ಚೆನ್ನಾಗಿ ಕುದಿಯಲು ಬಿಡ್ತಾ ಇದ್ದೀವಿ ನಾವು. ನೀರು ಕುದ್ದ ನಂತರ ನಾವು ಹುರಿದಿಟ್ಕೊಂಡಿರುವ ರವೆನ ಹಾಕ್ಬಿಟ್ಟು ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ರವೆ ಹಾಕ್ಕೊಂಡು ಗಂಟಿಲ್ದಂಗೆ ಮಿಕ್ಸ್ ಮಾಡಿಕೊಂಡು ಬೇಕು. ಇದು ಕುದ್ದ ನಂತರ ರವೆ ಹಾಕ್ಕೊತಾ ಇದ್ದೀವಿ. ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ರವೆ ಹಾಕ್ಕೊಂಡು ಚೆನ್ನಾಗಿ ಗಂಟಿಲ್ದಂಗೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀವಿ. ನೋಡಿ, ಈ ಥರ ಮಾಡ್ಕೊಳ್ಳಿ. ಅಷ್ಟೇ, ಚೌಚೌಬಾತ್ ಸವಿಯಲು ಸಿದ್ಧ. ಮಾಡ್ಕೊಳ್ಳಿ, ತಿನ್ಕೊಳ್ಳಿ. ನಿಮಗೆ ನಮ್ಮ ಚಾನಲ್ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. Thank you for watching.